ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಸೊ ಕಾಮದ ಬಗ್ಗೆ ವಿಚಾರಗಳನ್ನು ತಿಳಿಸಿ, ನೀವು ತಿಳಿಸಿದ್ದೀರಾ, ಬಟ್ ಅದನ್ನು ಕೇವಲ ಈ ಪ್ರಸಾದ ಕೊಡೋ ರೀತಿ, ಒಂದು ಚೂರು ಚೂರು ತೀರ್ಥ ಕೊಡೋ ರೀತಿ ಮಾತ್ರ ಕೊಡ್ತೀರಾ, ಅದು ಹೊಟ್ಟೆ ತುಂಬಲ್ಲ, ಬಾಯಾರಿಕೆಯನ್ನು ನೀಗಿಸೋದಿಲ್ಲ. ಪರಿಪೂರ್ಣವಾದ ಊಟ ಕೊಡಿ, ಪೂರ್ತಿ ಬಾಯಾರಿಕೆಯನ್ನು ನೀಗಿಸ್ಕೊಳ್ಳುವಂತಹ ಕೆಲವೊಂದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಹೇಳಿ, ಬೇಕಾದರೆ ಅದು ಗಂಟೆಗಳಾಗಲಿ ದಿನಗಳಾಗಲಿ ಪರವಾಗಿಲ್ಲ, ಹತ್ತು ಎಪಿಸೋಡ್ ಮಾಡಿ ಎಲ್ಲವನ್ನ ನೋಡ್ತೀರಿ ಅಂತ ಬರೆದಿದ್ದೀರಾ. ಸ್ನೇಹಿತರೆ, ನಿಮಗೆ ಆ ರೀತಿ ಸಂಕ್ಷಿಪ್ತವಾಗಿ ಯೂಟ್ಯೂಬಲ್ಲಿ ತಿಳಿಸ್ಕೊಂಡ್ರೆ, ಅಕಸ್ಮಾತ್ ಏನಾದರೂ ಹೇಳಿದ್ರೆ ಇದರಿಂದ ದುಷ್ಪರಿಣಾಮಗಳೇ ಜಾಸ್ತಿ ಆಗುತ್ತೆ ಹೊರತು ಅದರಿಂದ ಅನುಕೂಲಗಳು ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕೆಂದರೆ ಇದೊಂದು ಸೆನ್ಸಿಟಿವ್ ಟಾಪಿಕ್. ಈ ಟಾಪಿಕ್ಕನ್ನು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅಪಾರ್ಥ ಮಾಡ್ಕೊಳ್ಳೋರೇ ಹೆಚ್ಚು. ಅದನ್ನೊಂದು ಕಾಮಕ್ಕೆ ಎಲ್ಲ ಸೀಲ್ ಹೊಡಿತಾ ಇರ್ತಾರೆ. ಆ ಸೀಲ್ ಎಲ್ಲಿಂದ ಸಿಗುತ್ತೆ ಅಂದರೆ ಅವರ ಬುದ್ಧಿ ಜ್ಞಾನ ಎಷ್ಟರ ಮಟ್ಟಿಗಿರುತ್ತೋ ಅದನ್ನು ತಗೊಂಡು ಸೀಲ್ ಹೊಡೆದು ಬಿಡ್ತಾರೆ. ಓಕೆ, ಇದು ತಪ್ಪು, ಇದು ಸರಿ, ಇದು ಪಾಪಕರ್ಮ, ಇದು ಪುಣ್ಯಕರ್ಮ, ಇದು ಧರ್ಮ, ಇದು ಅನೀತಿ, ಈ ರೀತಿಯೆಲ್ಲ ಸೀಲ್ ಹೊಡಿತಾರೆ. ಅದಕ್ಕೋಸ್ಕರ ಇದನ್ನು ಸಂಕ್ಷಿಪ್ತವಾಗಿ ಹೇಳಿ ಅಂತಂದರೆ ನನ್ನ ಮೇಲೆ ಯಾರಿಗೆ ಅಭಿಮಾನ ಇದೆ ಅಥವಾ ಭಕ್ತಿ ಇದೆ, ಗೌರವ ಇದೆ, ಇವ್ರು ಹೇಳೋದು ನಾವು ಮನನ ಮಾಡಬಲ್ರಿ, ನಮ್ಮ ಅನುಭವಕ್ಕೆ ಬಂದಿದೆ ಅಥವಾ ಖಂಡಿತವಾಗ್ಲೂ ಬರುತ್ತೆ, ಇವ್ರು ಹೇಳ್ಕೊಡುವಂಥದ್ದು ಸತ್ವಭರಿತ ವಿಚಾರ, ಅದರಲ್ಲಿ ಮಹತ್ವ ಇದೆ, ಅಭಿವೃದ್ಧಿ ಸಮೃದ್ಧಿಗೊಳ್ಳಬಹುದು, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂದ್ಕೊಂಡಿರೋರು ಮಾತ್ರ ಅದನ್ನು ಸ್ವೀಕರಿಸ್ತಾರೆ ಹೊರತು ಬಟ್ ಕೆಲವರು ಇದನ್ನು ಸ್ವೀಕರಿಸೋದಿಲ್ಲ. ಯಾಕೆ ಅಂದರೆ, ಯಾಕೆ ಸ್ವೀಕರಿಸೋದಿಲ್ಲ ಅಂದರೆ ಒಂದೇ ದೃಷ್ಟಿಕೋನ, I am a right, you are wrong, ನಾನು ಹೇಳೋದೇ ಸತ್ಯ, ನೀನು ಹೇಳೋದೆಲ್ಲ ಸುಳ್ಳು. ಯಾಕೆ ಹಿಂಗೆ ಹೇಳ್ತಾರೆ ಅಂದರೆ ಅವರು ಅವರನ್ನು ಅವರು ಪ್ರೀತಿಸ್ತಾರೆ, ಬೇರೆ ಯಾರನ್ನೂ ಪ್ರೀತಿಸಲ್ಲ, ಬೇರೆ ಯಾವುದನ್ನು ಅಧ್ಯಯನ ಮಾಡೋಕ್ಕೋಗೋದಿಲ್ಲ. ಬದುಕಿಗೆ ಹಲವಾರು ಮುಖಗಳಿದ್ದಾವೆ, ಒಂದು ಮುಖವನ್ನು ಹಿಡ್ಕೊಂಡು ಇಡೀ ಬದುಕನ್ನು ನಾನು ನಡೆಸ್ಬಿಡ್ತೀನಿ, ನಾನೇ ರಾಜ ಆಗ್ಬಿಡ್ತೀನಿ, ಖಂಡಿತವಾಗ್ಲೂ ಆಗೋದಿಲ್ಲ. ಅವನು ಬಾವಿಲಿರೋ ಕಪ್ಪೆ ಆಗ್ತಾನೆ. ಜೀವನ ಅಂದರೆ ಸಮುದ್ರ ಇದ್ದಂಗೆ. ಸಮುದ್ರ ಎಷ್ಟು ಆಳ ಇದೆ, ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ ಗೊತ್ತಿಲ್ಲ. ಅದನ್ನು ಅಳತೆ ಮಾಡೋದಕ್ಕೆ ಇದುವರೆಗೂ ಸಾಧ್ಯವೇ ಆಗಿಲ್ಲ. ಸುಮ್ಮನೆ ಅಂದಾಜು ಮೇಲೆ ಹೇಳ್ಬೋದೇ ಹೊರತು ರಿಯಲ್ಲಾಗಿ ಅದರದ್ದು ಡೆನ್ಸಿಟಿ, ಘನತ್ವವನ್ನು, ಆಳ, ಎತ್ತರ, ಅಗಲ, ತೂಕವನ್ನು ಯಾರೂ ಅಳೆಯೋದಕ್ಕೆ ಸಾಧ್ಯವಿಲ್ಲ. ಅಂದಾಜು ಮೇಲೆ ಏನೋ ಹೇಳ್ಬೋದು ಅಷ್ಟೆ. ಅದೇ ರೀತಿ ಬದುಕಿಗೆ ಒಂದು ಮುಖ ಇಲ್ಲ, ಹಲವಾರು ಮುಖಗಳು, ಸಾವಿರಾರು, ಲಕ್ಷಾಂತರ, ಕೋಟ್ಯಾಂತರ ಮುಖಗಳಿರ್ತವೆ. ಆದ್ದರಿಂದ ಇದನ್ನು ಸಂಕ್ಷಿಪ್ತವಾಗಿ ಏನಾದರೂ ಹೇಳಿದ್ರೆ ಡೆಫಿನೆಟ್ಲಿ ಕೆಲವೊಂದು ಮನೆಗಳು ಮುರಿದೋಗ್ಬಿಡ್ತವೆ, ಅಂದರೆ ಸಂಸಾರಗಳು ಒಡೆದೋಗ್ಬಿಡ್ತವೆ, ಅದನ್ನು ಹೇಳೋದಕ್ಕೆ ಸಾಧ್ಯವಿಲ್ಲ. ಮತ್ತು ಕೆಲವರು ಚೆನ್ನಾಗಿರೋರು ಅದನ್ನು ತಿಳ್ಕೊಂಡು ಕೆಟ್ಟ ದಾರಿಗೆ ಇಳಿದು ಬಿಡ್ತಾರೆ. ಮತ್ತು ಕೆಲವರು ಇದನ್ನು ತಗೊಂಡು ಬಿಸ್ನೆಸ್ ಮಾಡ್ಕೊಳ್ತಾರೆ. ಆದ್ದರಿಂದ ಶಿವಶಕ್ತಿ ಯೋಗ ಅಂಥೇಳಿ ಕೇವಲ ಕಾಮದ ವಿಚಾರ, ಆ ಕಾಮವನ್ನು ದೈವತ್ವಕ್ಕೆ ಹೇಗೆ ಕೊಂಡೊಯ್ಯೋದು, ಓನ್ಲಿ ಫಾರ್ ಕಪಲ್, ಜೋಡಿ ಗಂಡ ಹೆಂಡತಿಗೆ ಮಾತ್ರ ಈ ಒಂದು ಯೋಗಕ್ರಿಯೆ, ಎಲ್ಲರಿಗೂ ಇಲ್ಲ. ಯಾರಿಗೆ ನಿಮಗೆ ಕಾಮದ ಬಗ್ಗೆ ಹೆಚ್ಚಾಗಿ ತಿಳ್ಕೊಳ್ಬೇಕು ಅನಿಸುತ್ತೋ ಖಂಡಿತವಾಗ್ಲೂ ಬನ್ನಿ. ಗಂಡ ಹೆಂಡತಿ, ಸ್ವಂತ ಗಂಡ ಹೆಂಡತಿ, ಬಾಡಿಗೆ ಗಂಡ ಬಾಡಿಗೆ ಹೆಂಡತಿ ಅಲ್ಲ, ಸ್ವಂತ ಗಂಡ ಹೆಂಡತಿ. ನೀವು ಈ ಒಂದು ಶಿವಶಕ್ತಿ ಯೋಗವನ್ನು ಅರಿಬೇಕು, ತಿಳಿಬೇಕು, ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ಯೋಗ ಕ್ರಿಯೆಯನ್ನು ಕಲ್ತ್ಕೊಳ್ಳಿ. ಡೆಫಿನೆಟ್ಲಿ ನಿಮಗೆ ಆ ಕಾಮದ ಎಲ್ಲ ಸತ್ವಗಳನ್ನು, ಮಹತ್ವಗಳನ್ನು ತಿಳಿಸ್ತಾ ಹೋಗ್ತೀನಿ. ಅದರಿಂದ ಯಾವ ರೀತಿ ನಾವು ಅಭಿವೃದ್ಧಿ ಆಗಬಹುದು, ಸಮೃದ್ಧಿ ಆಗಬಹುದು, ಆರೋಗ್ಯ ಭಾಗ್ಯವನ್ನು ಕಂಡಿಡ್ಕೊಳ್ಬಹುದು, ಅದನ್ನು ಉನ್ನತಿ ಮಾಡಿಕೊಳ್ಬಹುದು. ಕೇವಲ ಆರೋಗ್ಯ ಭಾಗ್ಯ ಅಲ್ಲ, health, wealth, peaceful and satisfaction, ಇದೆಲ್ಲವೂ ಕೂಡ ಈ ಒಂದು ಯೋಗ ಕ್ರಿಯೆಯಿಂದ ನಿಮಗೆ ಸಿಗುತ್ತೆ. ಆದರೂ ಕೂಡ ಕಾಮವನ್ನು ನಿಮಗೆ ಅದರಲ್ಲಿ ಅರ್ಥೈಸ್ಕೊಳ್ಳುವಂತಹ ವಿಚಾರಗಳನ್ನು ಮಾತ್ರ ತಿಳಿಸ್ತೀನಿ. ಕೆಲವೊಂದು ಪಾಯಿಂಟ್ಸ್ಗಳು ಬಹಳ ಬಹಳ ಮುಖ್ಯ, ಅದನ್ನು ಎಲ್ಲರಿಗೂ ಬೇಕೇ ಬೇಕದು. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಇಡೀ ಭೂಮಂಡಲದಲ್ಲಿ, ಭೂಮಂಡಲ ಅಲ್ಲ, ಇಡೀ ಬ್ರಹ್ಮಾಂಡದಲ್ಲೇ ಹೆಚ್ಚಿನ ಮಹತ್ವ ಯಾವುದಕ್ಕಾದರೂ ಇದೆ ಅಂತಂದರೆ ಅದು ಕೇವಲ ಕಾಮಕ್ಕೆ ಮಾತ್ರ, ಬೇರೆ ಯಾವುದಕ್ಕೂ ಇಲ್ಲಿ ಮಹತ್ವ ಇಲ್ಲ. ಮಹತ್ವ ಮೀನ್ಸ್ ಗುರುತ್ವಾಕರ್ಷಣೆ ಶಕ್ತಿ ಯಾವುದಕ್ಕೆ ಹೆಚ್ಚಾಗಿದೆ ಅಂದರೆ ಅದು ಕೇವಲ ಕಾಮಕ್ಕೆ ಮಾತ್ರ. ಬೇರೆಲ್ಲ ವಿಚಾರಗಳನ್ನು ತಕಡಿಯಲ್ಲಿ ಹಾಕಿ ನೀವು ತೂಕ ಮಾಡಿದ್ರೆ ಕಾಮ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಬೇರೆಲ್ಲ ವಿಚಾರಗಳು ಕೇವಲ ಒಂದು ಪರ್ಸೆಂಟ್, ಎರಡು ಇಲ್ಲ ಮೂರು, ನಾಲ್ಕು, ಐದು ಪರ್ಸೆಂಟ್, ಅದಕ್ಕಿಂತ ಹೆಚ್ಚಂದರೆ ಆರು, ಏಳು, ಎಂಟು ಪರ್ಸೆಂಟ್, ಇನ್ನೂ ಹೆಚ್ಚಾಗಿದೆ ಅಂತಂದರೆ ಅದು ಒಂಬತ್ತು, ಹತ್ತು ಪರ್ಸೆಂಟ್ ಇರುತ್ತೆ ಅಷ್ಟೇ ಹೊರತು ಕಾಮವನ್ನು ತೂಗಿಸುವಂತಹ ಶಕ್ತಿ ಚೈತನ್ಯ ಬೇರೆ ಯಾವುದೇ ವಿಚಾರಗಳಿಗೆ, ಯಾವುದೇ ಕರ್ಮಗಳಿಗೆ ನಿಜವಾಗ್ಲೂ ಇಲ್ಲವೇ ಇಲ್ಲ. ನೀವು ಇದನ್ನು ಅನುಭವಿಸಿದವ್ರಿಗೆ ಗೊತ್ತು ಅಥವಾ ಕಣ್ಣಾರೆ ನೋಡಿದವ್ರಿಗೆ ಗೊತ್ತು. ಇದನ್ನು ನೀವು ನಿಮ್ಮ ಆಂತರಿಕವಾಗಿ ನೀವು ಕೇಳ್ಕೊಳ್ಳಿ. ಕಾಮಕ್ಕೆ ಎಷ್ಟು ಮಹತ್ವ ಇದೆ, ಸತ್ವ ಇದೆ, ಗುರುತ್ವಾಕರ್ಷಣೆ ಶಕ್ತಿ ಇದೆ ಅಂದರೆ ಅದನ್ನು ತಕಡಿಲಿ ಹಾಕಿದ್ರೆ ಬೇರೆ ಯಾವುದು ಎಲ್ಲ ಎಂಥ ದೊಡ್ಡ ವಿಚಾರಗಳಿದ್ದರೂ ಕೂಡ ಟೆನ್ ಪರ್ಸೆಂಟ್ ಮಾತ್ರನೇ, ಹಂಡ್ರೆಡ್ ಪರ್ಸೆಂಟ್ ಕಾಮಕ್ಕೆ ವೆಯ್ಟ್ ಜಾಸ್ತಿ, ತೂಕ ಜಾಸ್ತಿ, ಗ್ರಾವಿಟೇಷನ್ ಪವರ್ ಜಾಸ್ತಿ. ಇನ್ನು ಅದನ್ನು ಬಿಟ್ಟರೆ ಎರಡನೇದು ಏನು ಏನಾದರೂ ಇದೆ ಪ್ರಪಂಚದಲ್ಲಿ ಮಹತ್ವ ಅಂತಂದರೆ ಅದು ಕೇವಲ ಹಣಕ್ಕೆ ಮಾತ್ರ.
ಹಣಕ್ಕಿರುವಂತಹ ಮಹತ್ವ ಕಾಮಕ್ಕೆ ಬಿಟ್ಟರೆ ನೆಕ್ಸ್ಟ್ ಸಿಗೋದೇ ಹಣಕ್ಕೋಸ್ಕರ. ಆದ್ದರಿಂದ ಈ ಹಣ ಮತ್ತು ಕಾಮ ಇದು ಎರಡೂ ಕೂಡ ಇಡೀ ಭೂಮಂಡಲವನ್ನು ಆಳ್ತಾ ಇರುವಂಥದ್ದು. ಇದರಲ್ಲಿ ಯಾರ್ಯಾರು ಈ ಒಂದು ಬಲೆಯಲ್ಲಿ ಸಿಲುಕೊಳ್ತಾರೋ ಇವರೆಲ್ಲರಿಗೂ ಕೂಡ ನಿಧಾನವಾಗಿ ಅವರು ಅದನ್ನು ಸಕಾರಾತ್ಮಕವಾಗಿ ಅದನ್ನು ಉಪಯೋಗಿಸ್ಕೊಂಡ್ರೆ ಡೆಫಿನೆಟ್ಲಿ ಅತ್ಯದ್ಭುತವಾಗಿ ಬದುಕಬಹುದು. ನಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡ್ರೆ ಅದು ನಿಜವಾಗ್ಲೂ ಅವರನ್ನು ನರಕಕ್ಕೆ ತಳ್ಳುತ್ತೆ. ಅದನ್ನು ಒಂದು ಯೋಗ ಅಂತ ತಿಳ್ಕೊಂಡು ಏನಾದರೂ ಮಾಡಿದ್ರೆ ಅದರಿಂದ ಆನಂದ ಪ್ರಾಪ್ತಿ, ಅದನ್ನೇನಾದರೂ ಭೋಗ ಅಂತ ತಿಳ್ಕೊಂಡು ಮಾಡಿದ್ರೆ ಅದರಿಂದ ಖಂಡಿತವಾಗ್ಲೂ ದುಃಖ ಪ್ರಾಪ್ತಿ. ಈ ಎರಡು ಹಾದಿಗಳನ್ನು ನೀವು ಯಾವುದನ್ನು ಆಯ್ಕೆ ಮಾಡ್ಕೊಂಡಿರ್ತೀರ, ನಿಮ್ಮ ಬುದ್ಧಿ ಜ್ಞಾನ ಇದಕ್ಕೆ ಬಿಟ್ಟಂಥದ್ದು, ನಿಮ್ಮ ಶಕ್ತಿ ಚೈತನ್ಯಕ್ಕೆ ಬಿಟ್ಟಂಥದ್ದು. ನಿರ್ಧಾರ ನಿಮ್ಮದೇ, ಬೇರೆಯವ್ರದ್ದಾಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ಎರಡೂ ವಿಚಾರಗಳು, ಕಾಮ ಮತ್ತು ಹಣ, ಈ ಎರಡನ್ನು ಎರಡು ರೀತಿ ಉಪಯೋಗಿಸ್ಕೊಳ್ಬಹುದು. ಒಂದು ನಕಾರಾತ್ಮಕವಾಗಿ, ಇನ್ನೊಂದು ಸಕಾರಾತ್ಮಕವಾಗಿ. ನಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡವರೆಲ್ಲ ನರಕ ದರ್ಶನ, ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಂಡವರೆಲ್ಲ ಸ್ವರ್ಗ ದರ್ಶನ. ಒಂದು ಭೋಗ, ಇನ್ನೊಂದು ಯೋಗ. ಯೋಗದಿಂದ ನೀವು ಸಾಧಕರಾಗಬಹುದು, ಸಾಧನೆಯನ್ನು ಮಾಡಬಹುದು. ಯೋಗದಿಂದ ನೀವು ಪರಮಾನಂದವನ್ನು ಕೂಡ ಪ್ರಾಪ್ತಿ ಮಾಡಿಕೊಳ್ಬಹುದು. ಇದೊಂದು ಯೋಗದ ರೀತಿಯಲ್ಲಿ ಬಳಸಿದ್ರೆ ಮಾತ್ರ. ಅದನ್ನೇ ನೀವು ಭೋಗವಾಗಿ ಬಳಸಿದ್ರೆ ಖಂಡಿತವಾಗಲೂ ಇದರಿಂದ ನಿಮಗೆ ಏನೇನು ಜಗತ್ತಲ್ಲಿ ನೀವು ನೆಗೆಟಿವ್ ಅಂತಿರೋ ಅನಾರೋಗ್ಯ, ನಕಾರಾತ್ಮಕ, ತಪ್ಪು, ಅದು ಅಶುದ್ಧ, ಅಪವಿತ್ರ, ಇದೆಲ್ಲವೂ ಇದೆಯೋ ಅದು ಭೋಗದಲ್ಲಿ ನೀವು ಉಪಯೋಗಿಸಿದಾಗ ಈ ರೀತಿ ನಿಮಗೆ ಫೀಲ್ ಆಗುತ್ತೆ. ಅದನ್ನೇ ನೀವು ಯೋಗ ಕ್ರಿಯೆಯನ್ನಾಗಿ ಮಾಡಿಕೊಂಡಾಗ ಖಂಡಿತವಾಗ್ಲೂ ಇದು ಯಾವುದು ಕೂಡ ನಿಮ್ಮ ಹತ್ರ ಸುಳಿಯೋದಿಲ್ಲ. ನೀವು ಭಗವಂತನ ಒಂದು ಸೃಷ್ಟಿ ಏನಿದೆ ಆ ಸೃಷ್ಟಿಯಲ್ಲಿ ನಡೆಯುವಂತಹ ಕ್ರಿಯೆ ಮಾಡ್ತಾ ಇರ್ತೀರಲ್ಲ, ಇದೆಲ್ಲವೂ ಕೂಡ ಯೋಗವೇ. ಆ ಭಗವಂತನ ಅರ್ಥಕೊಳ್ದೇನೆ ನಕಾರಾತ್ಮಕವಾಗಿ ಅದನ್ನು ಉಪಯೋಗಿಸ್ಕೊಂಡು ಭೋಗವನ್ನು ಯಾರ್ಯಾರು ಮಾಡ್ತಾ ಇದ್ದೀರೋ ಇವ್ರಿಗೆಲ್ಲರೂ ಕಟ್ಟಿಟ್ಟ ಬುತ್ತಿ. ಕಷ್ಟಗಳು, ಸಮಸ್ಯೆಗಳು, ತೊಂದರೆಗಳು, ರೋಗಗಳು, ಕಾಯಿಲೆಗಳು, ದುಃಖ, ನೋವು, ಸಂಕಟ, ಬೇಸರ, ಜಿಗುಪ್ಸೆ, ಇದೆಲ್ಲವೂ ಕಟ್ಟಿಟ್ಟ ಬುತ್ತಿ ನಿಮಗೆ ಖಂಡಿತವಾಗ್ಲೂ ಬಂದೇ ಬರ್ತದೆ. ಭೋಗಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೆ ಇದು ಕಟ್ಟಿಟ್ಟ ಬುತ್ತಿ. ಯೋಗಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೆ ಸುಖ, ಸಂತೋಷ, ಆನಂದ, ಪರಮಾನಂದ, ನಲಿವು, ಧ್ಯಾನ ಸ್ಥಿತಿ ಇವೆಲ್ಲವೂ ಕೂಡ ಲಭ್ಯವಾಗುತ್ತೆ, ಪ್ರಾಪ್ತಿಯಾಗುತ್ತೆ.
ಇದಕ್ಕೂ ಕಷ್ಟಪಡಬೇಕು, ಇದಕ್ಕೂ ಕಷ್ಟಪಡಬೇಕು. ಕಷ್ಟಗಳು ಎರಡಕ್ಕೂ ಸರಿಸಮಾನವಾಗಿ ಪಡಲೇಬೇಕು. ಆದರೆ ಎಲ್ಲರ ಆಯ್ಕೆ ನೆಗೆಟಿವೇ ಆಗಿರುತ್ತೆ ಹೊರತು ಪಾಸಿಟಿವ್ ಆಗಿರೋದಿಲ್ಲ. ಎಲ್ಲರ ಆಯ್ಕೆ ಭೋಗವೇ ಆಗಿರುತ್ತೆ ಹೊರತು ಯೋಗ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದರೆ ಭೋಗದ ಬಗ್ಗೆ ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ, ಆದರೂ ಹೇಳ್ಕೊಡ್ತಾರೆ. ಯೋಗದ ಬಗ್ಗೆ ಹೇಳ್ಕೊಡೋ ಅವಶ್ಯಕತೆ ಇದೆ, ಆದರೆ ಯಾರೂ ಹೇಳ್ಕೊಡೋದಿಲ್ಲ. ಹೇಳ್ಕೊಡೋರು ಇದ್ದಾರೆ, ಬೆರಳೆಣಿಕೆಯಷ್ಟು ಮಾತ್ರ. ಒಂದು ಸಾವಿರದಲ್ಲಿ ಒಬ್ಬರು ಸಿಗಬಹುದಷ್ಟೇ. ಯೋಗವನ್ನು ಕಲಿಸ್ಕೊಡೋರು, ಹೇಳ್ಕೊಡೋರು, ತಿಳಿಸ್ಕೊಡೋರು, ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡೋರು, ಅವರನ್ನು ಕಡೆಗಾಣಿಸ್ತಾರೆ. ಯಾರು ಅವರನ್ನು ಕೇರ್ ಮಾಡೋದಿಲ್ಲ, ಅಂಥ ವಿಡಿಯೋಗಳನ್ನು ಯಾರೂ ನೋಡೋದೂ ಇಲ್ಲ. ಆದರೆ ಯಾರ್ಯಾರು ನಿಮ್ಮನ್ನು ಕೆಟ್ಟದ್ದು ಹೇಳ್ಕೊಡ್ತಾರೆ, ಕಳ್ತನ ಮಾಡೋದು ಹೇಳ್ಕೊಡ್ತಾರೆ, ಸುಳ್ಳು ಹೇಳೋದು ಹೇಳ್ಕೊಡ್ತಾರೆ, ಮೋಸ ಮಾಡೋದು ಹೇಳ್ಕೊಡ್ತಾರೆ, ಇಂಥವ್ರ ಬಗ್ಗೆ ಇಂಥ ವಿಡಿಯೋಗಳನ್ನೇ ಹೆಚ್ಚಾಗಿ ನೋಡ್ಕೊಳ್ತೀರಾ. ಇಂಥ ಸೀರಿಯಲ್ಲು, ಸಿನಿಮಾಗಳನ್ನು, ಇಂಥ ವಿಚಾರಗಳನ್ನು, ಇಂಥ ಪುಸ್ತಕಗಳನ್ನೇ ಹೆಚ್ಚಾಗಿ ಓದ್ತೀರ ಹೊರತು ಸಕಾರಾತ್ಮಕವಾಗಿರುವಂತಹ ವಿಚಾರಗಳು, ಧ್ಯಾನಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಆರೋಗ್ಯವನ್ನು ಅಭಿವೃದ್ಧಿಪಡಿಸೋದಕ್ಕೆ ಬೇಕಾಗಿರುವಂಥ ವಿಚಾರಗಳು, ಅಭಿವೃದ್ಧಿ ಸಮೃದ್ಧಿ ಹೊಂದುವಂತಹ ವಿಚಾರಗಳು, ಸಂಬಂಧಗಳನ್ನು ಬಲಪಡಿಸುವಂತಹ ವಿಚಾರಗಳು ಇದು ಬೇಕಾಗಿಲ್ಲ ಮನುಷ್ಯನಿಗೆ. ತುಂಬ ಕಡಿಮೆ ಬೆರಳೆಣಿಕೆಯ ದೃಷ್ಟಿಕೋನಗಳು ಈ ಕಡೆ ಮಾತ್ರ ನೋಡ್ತವೆ. ಇನ್ನು ಮಿಕ್ಕಿದವರು ಎಲ್ಲರೂ, ಇಡೀ ಸಮಾಜ ಎಲ್ಲ ಬರೀ ಆ ಕಡೆನೇ ನೋಡ್ತಾ ಇರುತ್ತೆ. ಸ್ನೇಹಿತರೆ, ಕಾಮ ನಿಜವಾಗ್ಲೂ ಇದೊಂದು ಮಹಾಕ್ರಿಯೆ, ಇದೊಂದು ಮಹಾಯೋಗ. ಇದು ಅತ್ಯದ್ಭುತವಾದ ಬದುಕನ್ನು ಬದಲಾವಣೆ, ಪರಿವರ್ತನೆ, ರೂಪಾಂತರಣಗೊಳಿಸಬಲ್ಲುವಂತಹ ಶಕ್ತಿ ಚೈತನ್ಯ ಉಳ್ಳಂಥದ್ದು. ಆದರೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡಾಗ, ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದಾಗ, ಅದನ್ನು ಇಬ್ಬರೂ ಸೇರಿ, ಅಂದರೆ ಸಂಗಾತಿಗಳು ಸೇರಿ ಅತ್ಯದ್ಭುತವಾಗಿ ಸದುಪಯೋಗ ಪಡಿಸ್ಕೊಂಡ್ರೆ ಪವಾಡಗಳನ್ನು ಮಾಡಬಹುದು. ಇಲ್ಲಿ ಏನನ್ನು ಬೇಕಾದರೂ ಸೃಷ್ಟಿ ಮಾಡಬಹುದು ಅಂತ ಅದ್ಭುತವಾದಂತಹ ಕ್ರಿಯೆ. ಇದನ್ನು ಶಿವಶಕ್ತಿ ಯೋಗ ಅಂತ ಕರೀತಾರೆ. ಆ ಯೋಗ ಕ್ರಿಯೆಯನ್ನು ಕಲ್ತ್ಕೊಳ್ಳೋದಕ್ಕೆ ಆಸಕ್ತಿ ಇದ್ದವರು ನನಗೆ ನೇರವಾಗಿ ಬಂದು ಭೇಟಿ ಮಾಡಿ, ಅಥವಾ ನೀವು ನನ್ನೊಂದಿಗೆ ಕರೆ ಮಾಡಿ ಕೆಲವೊಂದು ವಿಚಾರಗಳನ್ನು ಸ್ಪಷ್ಟಪಡಿಸ್ಕೊಳ್ಬಹುದು. ಓಕೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.